ನಮ್ಮ ಹೆಸರು ರಂಗಸ್ವಾಮಿ ಅಂತ ನಾವು ಕಾರ್ಮಿಕ ಬಂದು ಬಂಧು ಕಾರ್ಮಿಕ ಇಲಾಖೆ ಕಾರ್ಮಿಕ ಇಲಾಖೆಯಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಮಂಡಳಿಯಿಂದ ಸುಮಾರು ಒಂದು ಸಾವಿರದ ನೂರಿಪ್ಪತ್ತ್ಮೂರು ಜನ ಕಾರ್ಮಿಕ ಬಂಧುಗಳನ್ನು ಕೆಲಸಕ್ಕೆ ಅಂತ ನೇಮಕ ಮಾಡಿಕೊಂಡ್ರು ನೇಮಕ ಮಾಡಿಕೊಂಡು ಆರು ವರ್ಷಗಳ ಕಾಲ ನಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡು ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡಿಸ್ಕೊಂಡು ಯಾವುದೇ ಗೌರವಧನವನ್ನು ಕೊಡದಲ್ಲೇ ನಮ್ಮನ್ನು ಕೆಲಸದಿಂದ ರದ್ದು ಮಾಡವ್ರೆ ಆ ರದ್ದು ಮಾಡಿರೋದ್ರಿಂದ ನಾವು ಅದರ ಮೇಲೆ ಹೈಕೋರ್ಟ್ಗೆ ಹೋಗಿ ನಾವು ಕೇಸ್ ಮಾಡಿ ಕೇಸ್ ಹಾಕಿದ್ದೀವಿ ನಮ್ಮ ಪರವಾಗಿ ಪರಿಗಣಿಸಿ ಅಂತ ಆದೇಶ ಬಂದ್ರೂ ಅವರು ಅದನ್ನು ಪರಿಗಣಿಸದಲ್ಲೇ ಬೇರೆಯವ್ರಿಗೆ ಟೆಂಡರ್ ಕೊಟ್ಟು ಬೇರೆ ಬೇರೆ ಕಾರ್ಮಿಕರುಗಳನ್ನ ತಗೊಳ್ಳೋಕ್ಕೆ ಸಂಚು ಮಾಡವ್ರೆ ಹಾಗಾಗಿ ನಮ್ಮ ಕಾರ್ಮಿಕರುಗಳಿಗೆ ಭಾಳ ಅನ್ಯಾಯ ಆಗ್ತದೆ ನಾವು ಅಧಿಕಾರಿಗಳ ಹತ್ರ ಹೋಗಿ ಕೇಳಿದಾಗ ನಮ್ಮ ಹತ್ರ ಏನು ಮಾತಾಡೋಂಗೆ ಏನು ಕೇಳಬೇಡಿ ಹೋಗಿ ಸಚಿವರ ಹತ್ರ ಕೇಳಿ ಸನ್ ಸಚಿವರು ಸಂತೋಷ್ ಲಾಡ್ಬು ನಿಮಗೆ ಒಳ್ಳೇದು ಮಾಡ್ತಾ ಅದು ಮಾಡ್ತಾರೆ ಅಂತ ಹೇಳ್ತಾರೆ ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವರು ನಮ್ಮದೇನಿಲ್ಲ ಮುಖ್ಯಮಂತ್ರಿ ಹತ್ರ ಹೋಗಿ ಕೇಳಿ ಅವರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ಹತ್ರ ಮನಸ್ಸು ಮಾಡಿದ್ರೆ ಇದೆಲ್ಲ ಆಗ್ತದೆ ಅಂತ ಹೇಳ್ತಾರೆ ಅದು ದಯಮಾಡಿ ಮುಖ್ಯಮಂತ್ರಿಗಳು ಮನ್ಸು ಮಾಡಿ ಈ ಬಡ ಕಾರ್ಮಿಕರುಗಳನ್ನ ಕೆಲಸ ಮಾಡ್ತಾರಂಥವ್ರನ್ನ ತಗೊಂಡು ಕೋರ್ಟ್ಗೆ ಹೋಗಿದ್ದೀವಿ ಕೋರ್ಟ್ ಆಗಿದೆ ನಮ್ಮ ಪರವಾಗಿ ಏನಾದರೂ ಈಡೇರಲಿಲ್ಲ ಅಂತಂದರೆ ನಾವು ಈಗ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಾರ್ಮಿಕ ಬಂಧು ಸೇವಾ ಕಾರ್ಮಿಕ ಬಂಧುಗಳ್ನ ಬಿಟ್ಟು ಬೇರೆ ಬೇರೆಯವ್ರನ್ನ ತಗೊಂಡು ಏನು ಸೇವಾ ಕೇಂದ್ರ ನಡೆಸ್ತವ್ರೆ ಆ ಎಲ್ಲ ಸೇವಾ ಕೇಂದ್ರಗಳ ಮುಂದೆ ಹೋಗ್ಬಿಟ್ಟು ನಾವು ಅದನ್ನು ಧರಣಿ ಮಾಡ್ತೀವಿ ಮತ್ತು ಅಲ್ಲೂ ಅವೆಲ್ಲ ನಾವು ಯಾರು ಕೆಲಸ ಮಾಡೋಕ್ಕೆ ನಾವು ಬಿಡೋದಿಲ್ಲ ನಮ್ಮನ್ನು ಮುಂದುವರ್ಸಲೇಬೇಕು ನಮ್ಮನ್ನು ಕೆಲಸಕ್ಕೆ ತಗೊಳ್ಳೇಬೇಕು ಅಂತ ನಾವು ಒತ್ತಡ ಮಾಡ್ತೀವಿ ನಮ್ಮ ಹೆಸರು ರಂಗಸ್ವಾಮಿ ಅಂತ ನಾವು ಕಾರ್ಮಿಕ ಬಂಧುಗಳ ಸಂಘದ ಅಧ್ಯಕ್ಷರು ಕೋರ್ಟಲ್ಲಿ ಈಗ ತಡೆಯಾಗ್ನೆ ಇದೆ ಇವ್ರನ್ನ ಯಾವುದೇ ರೀತಿಗೆ ಕೆಲಸದಿಂದ ತೆಗಿಬಾರ್ದು ಅಂತ ಅಂದ್ಬಿಟ್ಟು ತಡೆಯಾಗ್ನೆ ಇದೆ ಹಾಗೆ ಮುಂದುವರೆದಂತೆ ಕಾರ್ಮಿಕ ಸಂಘ ಅಂತಂದ್ಬಿಟ್ಟು ಹೊಸದಾಗಿ ಏನು ಸ್ಥಾಪನೆ ಇದ್ದಾರೆ ಅದನ್ನು ಸ್ಥಾಪನೆ ಅದನ್ನು ಮುಂದುವರ್ಸಬಾರ್ದು ತಡೆ ಹಿಡಿಬೇಕು ಇವ್ರನ್ನ ಕೆಲಸಕ್ಕೆ ತಗೊಬೇಕು ಅಂತಂದ್ಬಿಟ್ಟು ಆದೇಶ ಆಗಿದೆ ಅದಲ್ಲದೇ ಸಂತೋಷ್ ಲಾಡ್ ಅವರು ಆಪ್ತ ಕಾರ್ಯದರ್ಶಿಗೆ ಇವ್ರನ್ನ ಕೆಲಸದಲ್ಲೇ ಮುಂದುವರಿಸಿ ಅಂತಂದ್ಬಿಟ್ಟು ಪತ್ರ ಕೊಟ್ಟಿದ್ದಾರೆ ಆ ಪತ್ರ ಕೂಡ ಕಾರ್ಮಿಕ ಕಮಿಷನರ್ಗೆ ರವಾನೆ ಆಗಿದೆ ಅದ್ರ ಬಗ್ಗೆ ಇದ್ರ ಬಗ್ಗೆ ನೋಡಿ ಸೂಕ್ತ ಕ್ರಮ ತಗೊಳ್ಳಿ ಅಂತ ಅಂದ್ಬಿಟ್ಟು ಕೋರ್ಟು ಮೌಖಿಕವಾಗಿ ಅವ್ರಿಗೆ ಹೇಳಿದ್ದಾರೆ ಅದರಿಂದ ಅವರು ಕಾಲಾವಕಾಶ ತಗೊಂಡಿದ್ದಾರೆ ಇದುವರೆಗೂ ಏನೂ ಕ್ರಮ ತಗೊಂಡಿಲ್ಲ ಇದರಿಂದ ಈಗಾಗಲೇ ಈಗ ನೂರೈವತ್ತೇನು ಕಾರ್ಮಿಕ ಬಂಧುಗಳಿಗೇನು ಧರಣಿ ಮಾಡ್ತಾಯಿದ್ದಾರೆ ಇವ್ರಿಗೆ ಅವ್ರಿಗಾಗಲೇ ನಲವತ್ತೈದು ವರ್ಷ ಐವತ್ತು ವರ್ಷ ಆಗ್ತಾ ಬಂದಿದೆ ಅವ್ರಿಗೆ ಮುಂದೆ ಕೆಲಸ ಸಿಗಲ್ಲ ಅದರಿಂದ ಅವ್ರಿಗೆ ಮುಂದುವರಿಸಬೇಕು ಅಂತ ಅಂದ್ಬಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಾರ್ಮಿಕ ಸಚಿವರಲ್ಲಿ ಈಗಾಗಲೇ ಪತ್ರ ಬರೆದಿರೋ ಪ್ರಕಾರ ಕ್ರಮವಹಿಸಿ ಇವ್ರನ್ನ ಜೀವನ ಸರಿದೂಗಿಸ್ಬೇಕು ಅಂತಂಬಿಟ್ಟು ನಾನು ಸರ್ಕಾರಕ್ಕೆ ಕೇಳ್ಕೊತೀನಿ ಇವ್ರ ಪರವಾಗಿ ಸೋಮಶೇಖರಯ್ಯ ವಕೀಲರು